ಹಾಯ್ ಫ್ರೆಂಡ್ಸ್, ಕುಡಿ ಆಯಿತಾ ಎಲ್ಲರದ್ದು ಕಾಫಿ? ನಂದು ಕನ್ನಡಕ ಒಡೆದೋಗಿ ಇದನ್ನು ಒಳ್ಳೆ ಬೂದ್ಗಾಜು ಥರ ಎಷ್ಟಪ್ಪ ಮಾಡಿಕೊಟ್ಟಿದ್ದಾರೆ. ಸಣ್ಣ ಇರೋ ಸ್ಪೆಕ್ಸ್ ಮಾಡಿ ಅಂದರೆ ಇಷ್ಟಪ್ಪ, ಈ ಫ್ರೇಮ್ಗೆ ಎಷ್ಟಪ್ಪ ಮಾಡಿಕೊಟ್ಟಿದ್ದಾರೆ. ಎರಡು ಮೂರು ದಿವಸದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ನಮ್ಮ ಮಗುಗೆ ಯಾಕೋ ಕಣ್ಣು ರೆಪ್ಪೆ ಮೇಲೆ ಸ್ವಲ್ಪ ಎರಡು ಕಣ್ಣು ಊತ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಆದರೆ ಈಗ ಟೂ ಡೇಸ್ ನೋಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಏನಾಗಿದೆ ಅಂತ ಗೊತ್ತಾಗ್ತಾಯಿಲ್ಲ. ಇದಕ್ಕೆ ಮುಂಚೆ ಒಂದು ವರ್ಷ ಆಯ್ತು, ಇವಾಗ ಫೆಬ್ರವರಿ ಬಂದರೆ ಒಂದು ವರ್ಷ ಆಗುತ್ತೆ. ಯೂರಿನ್ ಬ್ಲಾಕ್ ಆಗಿಬಿಟ್ಟಿತ್ತು. ಆವಾಗೂ ಇದೇ ಥರ ಕಣ್ಣೆಲ್ಲ ಊತ ಆಗಿ ಯೂರಿನ್ ಬ್ಲಾಕ್ ಆಗಿ ಒಂದೂವರೆ ತಿಂಗಳು ಅಡ್ಮಿಟ್ ಆಗಿದ್ವಿ ಕೆಮ್ಸ್ ಹಾಸ್ಪಿಟಲಲ್ಲಿ. ಅದು ತುಂಬ ಕಷ್ಟ ಆಯಿತು. ಊಟ ತಿಂಡಿ ಇಲ್ದಿರ, ನಿದ್ದೆ ಇಲ್ದಿರ, ಮಗುನ ನೋಡಿಕೊಂಡು ಅಯ್ಯೋ ಗ್ಲೂಕೋಸ್ ಹಾಕಿ, ಇಂಜೆಕ್ಷನ್ಸ್ ಹಾಕಿ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ, ಅಯ್ಯೋ ತುಂಬಾ ಕಷ್ಟ ಆಗೋಯ್ತು ನನಗೆ. ಇವಾಗೂ ಅದೇ ಥರ ಎಲ್ಲ ಆಗ್ಬಿಡುತ್ತೋ ಅಂತ ತುಂಬಾ ಭಯ. ಸದ್ಯ ದೇವರ ದಯೆಯಿಂದ ಆ ಥರ ಆಗಿಲ್ಲ ಅಂದರೆ ತುಂಬ ಸಾಕು. ಆದರೆ ಏನಕ್ಕೆ ಕಣ್ಣು ಊತ ಆಗಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಏನಾದ್ರು ಗೊತ್ತಿಲ್ಲದೆ ಸಿರಪ್ ಏನಾದ್ರು ಕುಡ್ದಿದ್ದಾನಾ ಇಲ್ವಾ, ಏನೋ ಸ್ವಲ್ಪ ಡೌಟ್ ಇದೆ. ಆದರೆ ನಮ್ಮ ಹುಡುಗ ಸ್ವಲ್ಪ ತುಂಬಾ ತೀಟೆ, ಒಂದು ಕಡೆ ಇರಲ್ಲ, ಎಲ್ಲ ಎಳೆದಾಕ್ಬಿಡ್ತಾನೆ, ಎಲ್ಲ ಕಿತ್ತಾಕ್ಬಿಡ್ತಾನೆ, ಎಲ್ಲಿ ಏನು ಎತ್ತಿಡೋದಕ್ಕೂ ಬಿಡೋದಲ್ಲ, ಆ ಥರ ತೀಟೆ, ಎಲ್ಲ ಕಿತ್ತಿ ಕಿತ್ತಿ ಹಾಕ್ಬಿಡ್ತಾನೆ. ನನಗೆಲ್ಲ ಡಬಲ್ ಡಬಲ್ ಕೆಲಸನೇ ನನಗೆ, ಆ ಥರ ಮಾಡ್ತಾನೆ. ಸೊ ಹಂಗಾಗಿ ಏನಾದರೂ ಯಾಮಾರಿ ಏನಾದ್ರು ನಾನು ಕುಡಿಯೋ ಕೋಲ್ಡ್ಗೆ ಸಿರಪ್ ಏನಾದ್ರು ಕುಡ್ದಿದ್ದಾನ ಅಂತ ಸ್ವಲ್ಪ ಡೌಟ್ ಇದೆ. ಬಟ್ ಒಂದು ಒಂದು ಟೂ ಡೇಸ್ ನಾಳೆ ನಾಳಿದ್ದು ವೆಯ್ಟ್ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ. ಸೊ ಅದು ಕಣ್ಣೇನಾದರೂ ಹಾಗೆ ಇತ್ತು ಅಂದರೆ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ತೀನಿ. ನಾರ್ಮಲ್ ಆಯಿತು ಅಂದರೆ ಸೊ ನೋಡಬೇಕು ಹೇಗೆ ಏನು ಅಂತ. ತುಂಬಾ ಕಷ್ಟ ವೀಡಿಯೋ ಮಾಡಬೇಕು ಅಂದರೆ, ಯಾವುದೂ ಸಪೋರ್ಟ್ ಇಲ್ಲ. ಯಾರೋ ಫೋನ್ ಎತ್ಕೊಂಡ್ರೆ ಸಾಕು ಇವ್ನು ಬಂದುಬಿಡ್ತಾನೆ, ನನಗೆ ಮೊಬೈಲ್ ಕೊಡು ಮೊಬೈಲ್ ಕೊಡು ಬೊಂಬೆ ನೋಡಬೇಕು ಅಂತ. ಸೊ ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಆಗಲ್ಲ. ಸೊ ಇವಾಗ ಮಲಗಿಸಿದ್ದೀನಿ ಮಗುನ ಜೋಲಿನಲ್ಲಿ ಹಾಕಿ, ಹಾಗಾಗಿ ಇವಾಗ ಸ್ವಲ್ಪ ಟೈಮ್ ಮಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ಸ್ಟೋರಿ ಕೇಳೋಕ್ಕೆ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನನಗೂ ಗೊತ್ತಿಲ್ಲ. ಬಟ್ ಇಷ್ಟ ಇರೋರು ಲೈಕ್ ಮಾಡಿ, ಇಷ್ಟ ಇರೋರು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನನ್ನ ಚಾನಲ್ ಮುಂಚೆನೇ ಓಪನ್ ಮಾಡಿದ್ದೆ ನಾನು ಒಂದು ಸ್ವಲ್ಪ ಕೆಲಸ ಮಾಡಬೇಕಾದ್ರೆ, ಬಟ್ ಐದಾರು ವರ್ಷ ಆಗೋಗಿತ್ತು. ಬಟ್ ನಾನು ಆವಾಗ ಚಾನಲ್ ಕ್ರಿಯೇಟ್ ಮಾಡಿದಾಗ ನನಗೆ ಇದ್ರ ಬಗ್ಗೆ ಏನು ಅಷ್ಟು ಐಡಿಯಾ ಇರಲಿಲ್ಲ, ಹೇಗೆ ಏನು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಹಾಗೆ ಹೀಗೆ ಅಂತ. ಬಟ್ ಮಾಮೂಲಾಗಿ ಈಗ ರೀಸೆಂಟಾಗಿ ನಾನು ಶಾರ್ಟ್ಸು ಅದು ಇದು ಅಂತೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದಿದ್ದು. ಈ ಚಾನಲ್ ಬಗ್ಗೆ ಹೆಚ್ಚಾಗೇನು ನನಗೆ ಗೊತ್ತಿರಲಿಲ್ಲ. ಬಟ್ ಎಲ್ಲರೂ ಮಾಡೋದು ನೋಡಿ ನಾನು ಆದರೆ ತಮ್ನೇಲ್ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಬಟ್ಟು ಮೊಬೈಲು ಸ್ವಲ್ಪ ಸ್ಪೇಸ್ ಇಲ್ದಿರ ಅಪ್ಲೋಡ್ ಆಗ್ತಾಯಿಲ್ಲ. ಕನ್ವಾ ಆ್ಯಪೂ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾಯಿದೆ, ತಮ್ನೇಲ್ ಕ್ರಿಯೇಟ್ ಮಾಡೋಕ್ಕಾಗ್ತಿಲ್ಲ. ಸೊ ಏ ಅದನ್ನ ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ. ಎಲ್ಲ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ತಮ್ನೇಲ್ ಕ್ರಿಯೇಟ್ ಮಾಡಿಬಿಡ್ಬೋದು ಅಂತ ಹೇಳ್ತಾರೆ. ಬಟ್ ತಮ್ನೇಲ್ ಕ್ರಿಯೇಟ್ ಮಾಡೋದಕ್ಕೆ ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬೇಕಾಗತ್ತೆ. ಬಟ್ ನನಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ ಮಾಡೋದಕ್ಕೆ, ಮಗು ಇರೋದ್ರಿಂದ. ಸೊ ಎಷ್ಟು ಫ್ರೀ ಆಗುತ್ತೋ ಅಷ್ಟು ಫ್ರೀ ಮಾಡ್ಕೊಂಡು ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನು ಮಾಡೋದು, ಹಾಗೆ ಏನಾದರೂ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ದೆ. ನಾನು ಫಸ್ಟೆಲ್ಲ ಕಳೆಪುರಿ ಬಿಸ್ನೆಸ್ ಮಾಡ್ತಾಯಿದ್ದೆ ನಮ್ಮ ಮಾವ ಅವ್ರ ಆಫೀಸ್ ಹತ್ರ. ಚೆನ್ನಾಗೇ ವ್ಯಾಪಾರ ನಡೀತಾಯಿತ್ತು. ಕಾರ್ಪೊರೇಷನ್ ಅವ್ರು ಬಂದು ತುಂಬ ಗಲಾಟೆ ಮಾಡಿ ನಮ್ಮನ್ನು ಎಬ್ಬಿಸಿ ಕಳೆಪುರಿ ಎಲ್ಲ ರಾದ್ಧಾಂತ ಮಾಡಿಬಿಟ್ರು. ಸೊ ನೋಡಬೇಕು, ಯಾವುದಾದ್ರೂ ಒಂದು ಚಿಕ್ಕದು ಶಾಪು ಟ್ರೈ ಮಾಡಿ ತೊಗೊಂಡು, ಸೊ ಶಾಪಲ್ಲೇ ಮಗುನೂ ನೋಡಿಕೊಂಡು ವ್ಯಾಪಾರ ಬಿಸ್ನೆಸ್ಸು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಸರ್ಚ್ ಮಾಡ್ತಾಯಿದ್ದೀನಿ ಶಾಪ್ಗೆ ಹೇಗೆ ಏನು ಅಂತ. ಕಮ್ಮಿಗೆ ಶಾಪ್ ಸಿಕ್ಕಿದ್ರೆ ಶಾಪ್ ಅರೇಂಜ್ ಮಾಡ್ಕೋತೀನಿ, ಮಗುನೂ ನೋಡ್ಕೊಳಕ್ಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ನಾನು ಶಾಪ್ನ ನೋಡಿಕೊಂಡು ಮಗುನೂ ನೋಡ್ಕೊಳಕ್ಕಾಗಲ್ಲ. ಚಿಕ್ಕದಾಗಿ ಒಂದು ಅಂಗಡಿ ಇದ್ಬಿಟ್ರೆ ಮಗುನ ಒಳಗಡೆನೇ ಇಟ್ಕೊಂಡು ಅವನ್ನೇ ನೋಡಿಕೊಂಡು ಶಾಪ್ ಬಿಸ್ನೆಸ್ ಮಾಡ್ಬೋದು. ಟ್ರೈ ಮಾಡ್ತಾಯಿದ್ದೀನಿ. ದೇವ್ರ ದಯೆಯಿಂದ ಸಿಕ್ಕಿದ್ರೆ ಶಾಪ್ ಹಾಕ್ಕೋತೀನಿ, ಇಲ್ಲಾಂದರೆ ಅವ್ನು ಸ್ಕೂಲ್ಗೆ ಹೋಗೋ ಗಂಟ ಹೀಗೆ ಇರಬೇಕಾಗತ್ತೆ. ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋಸ್ ಹಾಕೋಕ್ಕೆ. ನಮಸ್ಕಾರ ಫ್ರೆಂಡ್ಸ್, ಓಕೆ ಬಾಯ್.